ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಜೋರಾಗ್ತಾ ಇದ್ದು, ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಬಿರುಸಿನ ಮತಯಾಚನೆ ನಡೆಸಿದ್ದಾರೆ. ಬೆಂಗಳೂರು ಹೊರವಲಯ nelamangala ತಾಲೂಕಿನ ಡಾಬಸ್ಪೇಟೆ, ಶಿವಗಂಗೆ, ಮಹಿಮಾಪುರ, ಸೋಲೂರು ಹೋಬಳಿಯಲ್ಲಿ ಪ್ರಚಾರ ಮಾಡಿದ್ದು, ನನಗೆ ಮತ ನೀಡುವಂತೆ ಜನರಲ್ಲಿ ಮತಯಾಚನೆ ನಡೆಸಿದರು. ಇನ್ನು ಹೋದ ಕಡೆಯಲ್ಲಿ ಬೃಹತ್ ಮೋಸಂಬಿ ಹಾರ ಹಾಕಿ ಹೂಮಳೆ ಮೂಲಕ ಕಾರ್ಯಕರ್ತರು ಪ್ರಚಾರಕ್ಕೆ ಮೆರುಗು ನೀಡಿ ಸ್ವಾಗತ ಮಾಡಿದರು. ಈ ವೇಳೆ ಮಾತನಾಡಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಜನರ ಒಲವು ಇದ್ದು, ಸರ್ಕಾರದ ಗ್ಯಾರಂಟಿ ಭಾಗ್ಯ ಕೆಲಸ ಮಾಡಿದ ಜನರ ಅಭೂತಪೂರ್ವ ಯಶಸ್ಸು ನೀಡ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುವ ವಿಶ್ವಾಸವನ್ನ ಅಭ್ಯರ್ಥಿ ರಕ್ಷಾ ರಾಮಯ್ಯ ತಿಳಿಸಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಇವಾಗ ಕಳೆದ 10 ವರ್ಷದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ನಮ್ಮ ದೇಶದಲ್ಲಿ ಆಗಿಲ್ಲ. ನೀವು ಇದನ್ನ ದಯವಿಟ್ಟು ಗಮನದಲ್ಲಿಟ್ಕೊಬೇಕಾಗತ್ತೆ. ಸುಳ್ಳಿನ ಮೇಲೆ ಸುಳ್ಳು. ನಮ್ಮ ಬಿಜೆಪಿ ಪಕ್ಷದ ಪ್ರತಿಯೊಬ್ಬರು ನಾಯಕರುಗಳು ಸುಳ್ಳು ಮೇಲೆ ಸುಳ್ಳು ಹೇಳ್ಕೊಂಡು ನಮ್ಮ ಜನನ ಮೋಸ ಮಾಡ್ಕೊಂಡ್ ಬಂದಿದ್ದಾರೆ. ದಯವಿಟ್ಟು ನೀವೆಲ್ಲ ಇದಕ್ಕೆ, ಈ ಸುಳ್ಳುಗಳಿಗೆ ಬೀಳಬಾರ್ದು. ನಮ್ಮ ಕಾಂಗ್ರೆಸ್ ಪಕ್ಷ ರೈತರ ಪರ ಇರುವಂತಹ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷ ಯುವಕರ ಪರ ಇರುವಂತಹ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷ ಮಹಿಳೆಯರ ಪರ ಇರುವಂತಹ ಪಕ್ಷ. ನೀವು ಮೊನ್ನೆ ನೋಡಿರ್ತೀರಿ, ಡೆಲ್ಲಿ ಗಡಿಭಾಗದಲ್ಲಿ ಲಕ್ಷಾಂತರ ಜನ ರೈತರು ಅಲ್ಲಿ ಬಂದು ಕಪ್ಪು ಕಾನೂನುಗಳ ವಿರುದ್ಧ ಪ್ರತಿಭಟನೆ ನಡೆಸ್ತಿದ್ದಾರೆ ಅಲ್ಲಿ. ಆದ್ರೆ ನಮ್ಮ ಬಿಜೆಪಿ ಅವರು ಯಾರೇ ಮಂತ್ರಿಗಳಾಗಿರ್ಲಿ, ನರೇಂದ್ರ ಮೋದಿ ಆಗಿರ್ಲಿ, ಅಮಿತ್ ಶಾ ಆಗಿರ್ಲಿ, ಯಾರೇ ಬಂದ್ರು ಆ ರೈತರ ಒಂದು ಕಾಳಜಿ ನೋಡ್ಕೊಳಕ್ ಯಾರು ಬಂದಿಲ್ಲ ಒಂದಿನ. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಮ್ಮ ರೈತರ ಸಾಲ ಮನ್ನಾ ಮಾಡ್ತೀವಿ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ. ದೊಡ್ಡ ದೊಡ್ಡ ಉದ್ಯಮಿಗಳ ಸಾಲ ಮನ್ನಾ ಮಾಡ್ತಾರೆ, ಆದ್ರೆ ನಮ್ಮ ರೈತ ಬಂಧುವರ ಸಾಲ ಯಾಕೆ ಮನ್ನಾ ಮಾಡಲ್ಲ? ಇದು ನಾವೆಲ್ಲ ಕೇಳಬೇಕಾಗಿರೋ ಪ್ರಶ್ನೆ ಇದು. ಲಕ್ಷಾಂತರ ಕೋಟಿ ಮನ್ನಾ ಮಾಡಿದ್ದಾರೆ ಉದ್ಯಮಿಗಳದು, ಆದ್ರೆ ನಮ್ದು, ನಮ್ಮ ರೈತರದು, ನಮ್ಮ ರೈತರ ತಂದೆ ತಾಯಿಯರದು ಯಾಕೆ ಸಾಲ ಮನ್ನಾ ಮಾಡಿಲ್ಲ? ಮನಮೋಹನ್ ಸಿಂಗ್ ಸಾಹೇಬ್ರ ಸರ್ಕಾರ ಇದ್ದಾಗ ರೈತರ ಸಾಲ, ಎಲ್ಲ ರೈತರ ಸಾಲ ಮನ್ನಾ ಮಾಡಿದ್ರು. 10 ವರ್ಷ ಆಗಿದೆ, ಯಾವುದೇ ರೈತರ ಸಾಲ ಮನ್ನಾ ಮಾಡಿಲ್ಲ.
ನೀವು ದಯವಿಟ್ಟು ಇವೆಲ್ಲ ಗಮನಿಸಬೇಕಾಗಿದೆ. ಮತ್ತೆ ನಮ್ಮ ಯುವಕರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ನರೇಂದ್ರ ಮೋದಿ ಅವರು ಹೇಳಿದ್ರು. ಬಿಜೆಪಿ ಅವರ ಒಂದು ಮ್ಯಾನಿಫೆಸ್ಟೋಲಿ ವರ್ಷಕ್ಕೆ 2 ಕೋಟಿ ಅಂತ ಬಂದಿದೆ. 10 ವರ್ಷ ಆಯ್ತು. 20 ಕೋಟಿ ಬಿಡಿ, 1 ಕೋಟಿ ಕೆಲಸಗಳು ಬಿಜೆಪಿ ಸರ್ಕಾರದ ಕಡೆಯಿಂದ ಆಗಿಲ್ಲ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರತಿ ಒಬ್ಬರು ಯುವಕರಿಗೆ ವರ್ಷಕ್ಕೆ 1 ಲಕ್ಷ ನಿಮ್ಮ ಅಕೌಂಟ್ಗಳ ಖಾತೆ ಡೈರೆಕ್ಟ್ ಆಗಿ ಬರುತ್ತೆ, ಡೈರೆಕ್ಟ್ ಬೆನಿಫಿಷರಿ ಅಕೌಂಟ್ ಬರುತ್ತೆ ಇವೆಲ್ಲ.